ಇವನವನ ಆಕ್ಯಾಗ ನಿಮ್ಮ ಅಪ್ಪನ ಕಣ್ ತಪ್ಪಿಸಿ ಕೆರೆ ಬಾಡಿ ನೀರು ಈಶಾಡಕ್ ಹೋಗೋಣ ಅಂತ ಹೇಳಿದ್ನಿ, ಇನ್ನೂ ಬಂದಿರಲ್ಲ.
ಇಲ್ಲೇ ಒಂದಿಟ್ಟು ನೋಡೋನ್ ತಡಿ, ಬರ್ತಾನ ಏನ್ ಮಾಡ್ತಾನ ಹಸಿಗಂಡ.
ಎಷ್ಟು ಲಗು ಬಂದೆ ಪರ್ಸ, ನಾನು ಬಿಟ್ಟ ಬಂದೆ ಅಲ್ಲ. ನಾ ನಿನಗೆ ಹೇಳ್ತೀನಿ, ನಿಮ್ಮಪ್ಪ ಭಾಳ ಕೆಟ್ಟದಾನ, ಇಬ್ಬರು ಕೂಡಿ ಕಟ್ಟಿತಾನಂತೇಳಿ ನಾನು ಬಂದಪ್ಪ ಮುಂದೆ. ಬಾ ಇನ್ನ ಈಶಾಡಕ್ ಹೋಗೋಣ ಬಾ. ಯಾರು ನಾ ಈಶಾಡಕ್ ಬರ್ದಲೆ, ನಾ ಹಂಗ ನೋಡಾಕ್ ಬಂದನಿ. ನಮ್ಮ ಪಪ್ಪ ನೋಡ್ರ ಕಟ್ಟಿತಾನ್ಲೆ ನಾನು. ಇಲ್ಲೇ ನಿಮ್ಮಪ್ಪ ಇಲ್ಲ ಬಾಲೆ. ನಾ ಬರ್ದಲೆ, ಯಾರು ನೋಡ್ರ ನಮ್ಮಪ್ಪ ನನ್ನ ಬಡ್ದ ಬಿಡ್ತಾನ, ನೀ ಈಶಾಡೋಗಲೆ. ಯಾಕಲೆ ಹೆದರಾಕತ್ತಿಯಲ್ಲ, ಯಾಕೆ ಏನಾತ? ಅಲ್ಲಿ ನಿಮ್ಮ ಅಪ್ಪನ ಜೊತೆ ಯಾರೋ ಕಾಣಕತ್ತಾರಲೆ, ನಾವಲ್ಲೇ ನಾ ಹೋಗ್ಕನ್ಲೆ, ಮನಿಗೆ ಹೋಗ್ಕನ್ಲೇನ. ಎಲ್ಲಿ ಯಾರು ಕಾಣಿಸ್ವಾರಲ್ಲ, ಎಲ್ಲಿ? ನಾನು ಬರ್ತಾನೆ ಅಂದ್ರೆ ನಾನು ಬರ್ತಾನೆ. ನೀ ಏನಾರು ಮಾಡ್ಲೆ ನಿಮ್ಮ ಅಪ್ಪನಲ್ಲೇ ಅವ, ನಾ ಹೊಕ್ಕೆ ನೋಡೇನು.
ನಿಂದ್ರು ಇಲ್ಲಿ ನಿಂದ್ರು, ಎಲ್ಲಿ ಹೊಂಟಿ?
ಅಪ್ಪ ಅದು
ನಿನಗೊಂದ್ ಸರ ಹೇಳಿರ ಅರ್ಥ ಆಗುದಿಲ್ಲ. ಇಲ್ಲಿ ಕೆರೆ ಕಡೆ ಬರಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಮಂದಿ ಸಾಲಿಗೆ ಹೋಗಂದ್ರ ಕೆರೆ ಕಡೆ ಬರ್ತೀವಿ ಸೇಡಕ ತಡಿ, ನಿನ್ನ ಮಾಡ್ತಾನೇನ.
ಹೊಡಿಬೇಡ ಪಪ್ಪ, ಹೊಡಿಬೇಡ, ಇನ್ನೊಮ್ಮೆ ಬರುದಿಲ್ಲಪ್ಪ ಈ ಕಡೆ ಹೋಗಿ, ಇನ್ನೊಮ್ಮೆ ಬರುದಿಲ್ಲ.
ಆ ಪರ್ಷಿಯನ್ ಜೋಡಿ ಗೆಳ್ತಾನ ಕಟ್ಟಬೇಡ ಅಂದ್ರೆ ಗೆಳ್ತಾನ ಮಾಡಾಕತಿ. ನಿನಗೆ ಎಷ್ಟ್ ಸಲ ಹೇಳೋದು, ಒಮ್ಮೆ ಹೇಳಿರ ಅರ್ಥ ಆಗುದಿಲ್ಲ. ನಡಿ ಮಗನ ಮನೆಗೆ, ನೀನು ಮಾಡ್ತಾನೆ ನನ್ನ ಮದ್ವಿ ಮಾಡ್ತಾನೆ, ನಡಿ ನಿನ್ನ ಮನೆಗೆ.
ಇಲ್ಲ ಪಪ್ಪ, ನಾ ಬರುದಿಲ್ಲ ಅಂದ್ರೆ ಪರ್ಷಿಯನ ಕಡ್ಕೊ ಕರ್ಕೊಂಬಂದಾನ ಪಪ್ಪ.
ಅವನ್ ಜೋಡಿ ಅಡ್ಡಾಡಕ್ ಹೋಗ್ಬೇಡ ಅಂತ ಹೇಳಿದ್ನಲ್ಲ ನಿನಗೆ, ಒಂದ್ ಸಲ ಹೇಳಿರ ಅರ್ಥ ಆಗುದಿಲ್ಲ. ನಡಿ ಮ ನಿನಗೆ ನಡಿ, ನೀ ನಡಿ.
ಸಾರಿ ಪಪ್ಪ, ಇನ್ನೊಮ್ಮೆ ಹಿಂಗ್ ಮಾಡುದಿಲ್ಲ ಪಪ್ಪ, ಬೇಡಪ್ಪ, ಬಡಿಬೇಡಪ್ಪ.
ಓಡು ಓಡು ಓಡು, ಎಲ್ಲಿ ಹೊಕ್ಕಿ ನೋಡ್ತಾನೆ ನಾನು. ಬಾಯಲ್ಲಿ ಬಾಯಲ್ಲಿ.
ಪಪ್ಪ ಹೊಡಿಬೇಡ ಪಪ್ಪ, ಇನ್ನೊಮ್ಮೆ ಹಿಂಗ್ ಮಾಡುದಿಲ್ಲ ಪಪ್ಪ.
ನಿನಗೊಮ್ಮೆ ಬಾಯಲ್ಲಿ ತಿಳಿ ಹೇಳಿದ್ರೆ ತಿಳಿಯುವಂಗ ಕಾಣುದಿಲ್ಲ.
ಅಮ್ಮ ಅಮ್ಮ. ಏನ್ರಿ ಬುದ್ಧಿಯಲ್ಲಿಟ್ಟಿರಿ ನೀವು? ನಡು ರಸದಾಗ ನಿಂತ ಹುಡುಗನ್ ಹಂಗೆ ಯಾಕೆ ಬಿಡಾಕತ್ತೀರಿ ನೀವು?
ಬಂದ್ಯಾ ಬಾ, ನಿನ್ ದಾರಿನ ಕಾಯ್ಕತೀನಿ ಬಾ. ನೀ ಕೊಟ್ಟ ಸಲಿಗೆ ಬಾ ಇದು.
ಮಮ್ಮಿ, ಪಪ್ಪ ಬಡಿಯಾಕತ್ತಾನ.
ಬಾಪಾಜಿ ಬಾ ಬಿಡ್ದಪ್ಪ, ಬಾ ಬಾ ಅವ್ನ್ ಮಾಡೋಣ ಬಾ. ಬಾಪಾಜಿ, ನಿನ್ಗಾಗಿ ಚಕ್ಲಿ ಮಾಡಿಟ್ಟೇನಿ, ತಿಂದ ಸಾಲಿಗೆ ಹೋಗಂತೆ ಬಾ.
ಅಮ್ಮ, ಏನು ಚಕ್ಲಿನಾ? ಹ್ಮ್, ನಿನಗಿಷ್ಟ ಅಂತ ಚಕ್ಲಿ ಮಾಡೇನಿ, ಅಲ್ಲಿ ನೆಲಿ ಮೇಲೆ ಇಟ್ಟಾನೆ, ತಿಂದ್ಕ ಸಾಲಿಗೆ ಹೋಗಪ್ಪ ಅಜ್ಜಿನಿ. ಹ್ಞೂ ಅಮ್ಮ, ನಾ ಹೊಕ್ಕನ್ ತಿಂದ್ಕ ಸಾಲಿ. ಅಲ್ರಿ, ನಿಮ್ಗಾರ ತಿಳಿತೈತಿಲ್ಲೋ, ಆ ಹುಡುಗನ್ ಹಂಗ ನಡು ರಸ್ತಾದಾಗ ಬಡದ್ರ ಏನ್ ಅದಕ್ ಬಂತು?
ಅಲ್ಲ, ನಾ ಏನ್ ಮಾಡ್ಲಿ? ಆ ಪರ್ಷಿಯನ್ ಜೋಡಿ ಗೆಳ್ತಾನ ಮಾಡ್ಬೇಡ ಅಂದ್ರು ಮತ್ತು ಇವ್ ಗೆಳ್ತಾನ ಮಾಡ್ತಾನ.
ಯಾಕೆ ಮಾಡೋಲ್ಲ ಅಂತ ಬರ್ರಿ, ನಾ ಎಲ್ಲ ಹೇಳ್ತಾನೆ. ಮನಿಗೆ ಹೋಗಿ ನಿಮ್ಗೂ ಚಕ್ಲಿ ಮಾಡೇನಿ, ತಿಂದ ಕಾಸ ನಿಮ್ ಡ್ಯೂಟಿಗೆ ಹೋಗಿ ಬರ್ರಿ ನೀವು.
ಏನು ಏನು ಇನ್ನೇಮ್ ಹೇಳು, ಚಕ್ಡಿ ಮಾಡಿ?
ಹ್ಞೂ ರೀ, ನಿಮಗಿಷ್ಟ ಅಂತ ಚಕ್ಲಿ ಮಾಡೇನಿ.
ನಡಿ ಹಂಗಾರ, ನನಗೂ ಬಾಯಾಗ ನೀರು ಬರಾಕತ್ತಾವು, ಚಕ್ಲಿ ತಿನ್ ನಾನು ಡ್ಯೂಟಿಗೆ ಹೋಗ ನಡಿ.
ಹ್ಞೂ ಆತ್ ನಡ್ರಿ ಹಂಗಾರ ನಡ್ರಿ.
ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ನೋಡೋದ್ರ ಜೊತೆಗೆ ನಮ್ಮ ಚಾನಲನ್ನು ಕೂಡ ಬೆಳೆಸಿ.
ಹಾಗೇನೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಪಟ್ ಅಂತ ನೋಟಿಫಿಕೇಶನ್ ನೋಟಿಫಿಕೇಶನ್ ಬರುತ್ತವೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.